ಎಲ್ಲ ಟ್ವೆಂಟಿ ರುಪೀಸ್, ನಲ್ವತ್ತು ರೂಪಾಯಿಂದ.
Madam ನಾಲ್ಕು
ಫಾರ್ಟಿ ಫೈವ್ ರುಪೀಸ್ ಅಷ್ಟೇ, ಫಾರ್ಟಿ ಫೈವ್ ರುಪೀಸ್. ಇದು ಪಾರ್ಟಿ ವೇರ್ ಬ್ಯಾಗ್ಗಳು, ಸ್ಟೋನ್ ಅಲ್ಲಿ ವರ್ಕ್ ಮಾಡಿರೋಂಥ ತೌಸಂಡ್ ಫೈವ್ ಹಂಡ್ರೆಡ್, ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಮೇಡಮ್.
ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ.
ಮೇಡಮ್ ಟ್ರಾವೆಲ್ madam
ಜ್ಯುವೆಲ್ರಿ ಬಾಕ್ಸ್ ಇದು hundred, thousand two hundred thousand two hundred ಅಲ್ಲ, ಫೋರ್ ಹಂಡ್ರೆಡ್ Rupees ಇಂದ.
ತೌಸಂಡ್ ಆಗುತ್ತೆ madam.
ಫುಲ್ ವರ್ಕ್ ಮಾಡಿರುವಂತದ್ದು, ಫುಲ್ ಸ್ಟೋನ್ ಬೀಡ್ಸ್ ಹಾಕಿ ವರ್ಕ್ ಮಾಡಿದ್ದಾರೆ. Five fifty, six fifty, wow, thousand eight hundred rupees.
Fifty hundred
ಚೆನ್ನಾಗಿದೆ ನೋಡಿ. ತೌಸಂಡ್ ಫೈವ್ ಹಂಡ್ರೆಡ್ ಇಂದ ತೌಸಂಡ್ ಏಟ್ ಹಂಡ್ರೆಡ್ ಆಗುತ್ತಂತೆ. Four fifty rupees on, five fifty rupees only. Super. Hi friends, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ರಾಜಾ ಮಾರ್ಕೆಟ್ನಲ್ಲಿ ಬರೋ ಎಸ್ ಎಂ ಬ್ಯಾಗ್ ಅವ್ರದ್ದು ಹೋಲ್ಸೇಲ್ ರಿಟೇಲ್ ಬ್ಯಾಗ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ನಿಮಗೆ ಇಪ್ಪತ್ತು ರೂಪಾಯಿಂದನೂ ಬ್ಯಾಗ್ಗಳು ಸಿಕ್ಕುತ್ತೆ. ಎಲ್ಲ ಥರ ವೆರೈಟಿ ಬ್ಯಾಗ್ಸ್ಗಳು ಇದೊಂದೇ ಶಾಪಲ್ಲಿ ನೋಡ್ಬೋದು ಫ್ರೆಂಡ್ಸ್. ಅಷ್ಟೊಂದು ವೆರೈಟೀಸು ಸ್ಟಾರ್ಟಿಂಗ್ ನಿಮಗೆ ಇಪ್ಪತ್ತು ರೂಪಾಯಿಂದನೂ ಸಿಕ್ಕತ್ತೆ. ಲೈಕ್ ಪಾರ್ಟಿ ವೇರ್ ಬ್ಯಾಗ್ಸ್ಗಳು, ರಿಟರ್ನ್ ಗಿಫ್ಟ್ ಬ್ಯಾಗ್ಸ್ಗಳು, jute bags, silicone bags, travel bags, sari bags, jewellery ಬ್ಯಾಗ್ಸ್ಗಳು ಮತ್ತೆ ಬ್ಯಾಂಗಲ್ ಬಾಕ್ಸ್ಗಳು, ಇನ್ನೂ ಒಂದು ಸಾವಿರ ವೆರೈಟೀಸ್ ಇವ್ರ ಶಾಪಲ್ಲಿ ಚೀಪ್ ಅಂಡ್ ಬೆಸ್ಟ್ನಲ್ಲಿ ನೋಡಬಹುದು. ನೋಡಿ, ರಾಜಾ ಮಾರ್ಕೆಟ್ನ ಮೇನ್ ಗೇಟ್ ಎಂಟ್ರೆನ್ಸ್ ಆಗ್ತಿದ್ದಂಗೆ ಲೆಫ್ಟ್ ಸೈಡ್ ಒಂದು ಶಾಪ್ ಸಿಗುತ್ತಲ್ಲ ಬ್ಯಾಗ್ಸ್, ಸೊ ಅದೇ ಇವರ ಶಾಪ್ ಆಗಿರುತ್ತೆ. ಇವ್ರದ್ದು ಇನ್ನೊಂದು ಶಾಪ್ ಇದೆ. ರಾಜಾ ಮಾರ್ಕೆಟ್ ಇಂದ ಹೊರಗಡೆ ಬರ್ತಿದ್ದಂಗೆ ನಿಮ್ಗೆ ಅಲ್ಲೊಂದು ಬಾಬಾ ಮಾರ್ಕೆಟ್ ಅಂತ ಸಿಗುತ್ತೆ ಆಪೋಸಿಟ್ಗೆನೆ, ನೋಡ್ತಾ ಇರ್ಬೋದು. ಸೊ ಇಲ್ಲಿ ಬಂದ್ರೆ ನಿಮಗೆ ಬಾಬಾ ಮಾರ್ಕೆಟ್ ಒಂದು ಬೋರ್ಡ್ ಕಾಣಿಸ್ತಿದೆಯಲ್ಲ, ಸೊ ಇಲ್ಲಿ ನಾವು ಮುಂದೆ ಹೋಗ್ಬೇಕು. ಬಾಬಾ ಮಾರ್ಕೆಟ್ ಒಳಗಡೆ ಸ್ವಲ್ಪ ಮುಂದೆ ಹೋದ್ರೆ ರೈಟ್ ಸೈಡ್ ಒಂದು ಬಿಲ್ಡಿಂಗ್ ಕಾಣಿಸುತ್ತೆ, ಅಲ್ಲಿ ನಾವು ಫಸ್ಟ್ ಫ್ಲೋರ್ ಹೋಗಬೇಕು ಫ್ರೆಂಡ್ಸ್. ಫಸ್ಟ್ ಫ್ಲೋರ್ ಹೋಗ್ತಿದ್ದಂಗೆ ನಿಮಗೆ ಇವ್ರದ್ದು ಶಾಪು ಲೊಕೇಟ್ ಆಗಿರುತ್ತೆ. ಸೊ ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಹತ್ರ ನಿಮಗೆ ಸಿಂಗಲ್ ಪೀಸು ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅಥವಾ ರಾಜಾ ಮಾರ್ಕೆಟ್ ಹತ್ರ ಬಂದು ಕಾಲ್ ಮಾಡಿದ್ರೆ ಸೊ ಇವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಹೋಲ್ಸೇಲು ರಿಟೇಲು ಎರಡು ಆಪ್ಷನ್ ಇರುತ್ತೆ ಫ್ರೆಂಡ್ಸ್ ಇವ್ರ ಹತ್ರ. ಸೊ ನೀವು ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ಕೊರಿಯರ್ ಮಾಡ್ತಾರೆ. ನಿಮಗೆ ಸಿಂಗಲ್ ಪೀಸ್ ಬೇಕಂದ್ರೆ ಶಾಪ್ ವಿಸಿಟ್ ಮಾಡಿ. ಸೊ ಸಿಂಗಲ್ ಪೀಸ್ಗೆ ಬೇರೆ ಪ್ರೈಸಸ್ ಇರುತ್ತೆ, ಹೋಲ್ಸೇಲ್ ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ಬೇರೆ ಪ್ರೈಸಸ್ ಇರುತ್ತೆ. ಪ್ರೈಸಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ಅಥವಾ ಬೇರೆ ಏನಾದರೂ ಎಂಕ್ವೈರಿ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ಕಲೆಕ್ಷನ್ಸ್ ನೋಡ್ಕೊಂಬರೋಣ ಅಂಡ್ ಅವ್ರನ್ನ ಮಾತಾಡ್ಸೋಣ. ಶಾಪ್ ಡೀಟೇಲ್ಸ್ ಹೇಳಿ.
detail madam, Bab market, Avenue Road madam.
Shop name ಬಂದು
Shop ಎಂದು S M Bag Studio madam.
S M bag studio.
Studio
So starting ಯಾವ ಪ್ರೈಸ್ ಇಂದ ಬ್ಯಾಗ್ಗಳು ಸಿಗುತ್ತೆ ಸರ್?
ಸ್ಟಾರ್ಟಿಂಗ್ ಇದೆ ಟ್ವೆಂಟಿ ರುಪೀಸ್ ಇದೆ ಮೇಡಮ್.
ಟ್ವೆಂಟಿ ರುಪೀಸ್ ಇಂದಾನು ಸಿಕ್ಕತ್ತೆ.
ಎಷ್ಟಾಗಿದೆ ಹೋಲ್ಸೇಲ್ ಸಿಗುತ್ತೆ, ರಿಟೇಲ್ ಸಿಗುತ್ತೆ, ಎರಡು ಸಿಗುತ್ತೆ.
ಇದು ಹೋಲ್ಸೇಲ್ ಅಥವಾ ರಿಟೇಲು ಸಿಗತ್ತಾ? ರಿಟೇಲು ಸಿಗುತ್ತೆ. ಕೊರಿಯರ್ ಮಾಡ್ತೀರಾ?
ಎಸ್ ಮ್ಯಾಮ್, ಕೊರಿಯರ್ ಮಾಡ್ತೀವಿ.
ಕೊರಿಯರ್ಗೆ ಎಷ್ಟು ಬಿಲ್ ಮಾಡಬೇಕಾಗತ್ತೆ ಸರ್?
ಕೊರಿಯರ್ ಅಂದ್ರೆ ನಿಮ್ಗೆ ಯಾವ ಥರ ರೇಂಜ್ ಐತೆ ಆ ಥರ ಕೊರಿಯರ್ ಮಾಡ್ತೀವಿ ನಾವು. ಎಷ್ಟು single piece ಕೊಡ್ತೀವಿ ಮಾಡ್ತೀವಿ, ಎಕ್ಸ್ಟ್ರಾ ಆಗುತ್ತೆ ರೀ.
ಸಿಂಗಲ್ ಪೀಸು ಕೊರಿಯರ್ ಮಾಡ್ತೀರಾ, but courier charge extra ಇರುತ್ತಾ? ಓಕೆ ಸರ್, ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿ ಅಂದ್ರಲ್ಲ, ಯಾವುದು ಸರ್ ಅದು?
ಇದು ಬರುತ್ತೆ ಮೇಡಮ್ ಇಪ್ಪತ್ತು ಈ ಈ ಸೈಡ್.
ಓಕೆ, ಅದೆಲ್ಲ ಟ್ವೆಂಟಿ ರುಪೀಸಾ? ರಿಟರ್ನ್ ಗಿಫ್ಟ್ಗೆಲ್ಲ ಆಗತ್ತಲ್ಲ, ತುಂಬಾನೇ ಚೆನ್ನಾಗಿದೆ ನೋಡಿ.
ಎಸ್ ಮ್ಯಾಮ್,
ಇದೆಲ್ಲ ಟ್ವೆಂಟಿ ರುಪೀಸು. ಸರ್, ಈ ಟ್ವೆಂಟಿ ರುಪೀಸ್ ಅಂತ ಹೇಳ್ತಿದ್ರಲ್ಲ, ಇದು ರಿಟೇಲ್ ಪ್ರೈಸಾ ಹೋಲ್ಸೇಲ್ ಪ್ರೈಸಾ?
ಇದು ಮ್ಯಾಮ್ ಹೋಲ್ಸೇಲ್ ಪ್ರೈಸ್.
ಸೊ ರಿಟೇಲ್ಗಾದ್ರೆ ಪ್ರೈಸಸ್ ಎಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಇವಾಗ ಏನ್ ತೋರಿಸ್ತಾ ಇದೀವಿ, ಅವ್ರು ಏನ್ ಹೇಳ್ತಿದ್ದಾರೆ ಅದೆಲ್ಲ ಕಂಪ್ಲೀಟ್ ಹೋಲ್ಸೇಲ್ ಪ್ರೈಸ್ ಆಗಿರುತ್ತೆ. ಸೊ ರಿಟೇಲ್ಗಾದ್ರೆ ಹೆಚ್ಚು ಕಮ್ಮಿ ಆಗಿರುತ್ತೆ ಪ್ರೈಸಸ್ ಎಲ್ಲ. ಸೊ ನಿಮ್ಗೆ ಏನಾದ್ರು ಪ್ರೈಸಸ್ ಬಗ್ಗೆ ಡೌಟ್ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಅವರು ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತಾರೆ. ಸೊ ಇದೆಲ್ಲ ಯಾವ ತರ ಸರ್?
ಇದೆಲ್ಲ ಪೋಟ್ಲಿ ಮೇಡಮ್, ಇದೆಲ್ಲ ಫ್ಯಾನ್ಸಿಗೆ ಗಿಫ್ಟ್ ಕೊಡೋಕೆ ಚೆನ್ನಾಗಿ ಕಾಣಿಸುತ್ತೆ ಎಲ್ಲ ಪೋಟ್ಲಿ ಬ್ಯಾಗ್ಸ್.
ಪೋಟ್ಲಿ ಬ್ಯಾಗ್ಸಾ? ಓಕೆ. ಸೊ ಇದು ಕೂಡ ರಿಟರ್ನ್ ಗಿಫ್ಟ್ಗಾಗಿ ಯೂಸ್ ಮಾಡ್ಕೋಬಹುದು, ತುಂಬಾನೇ ಚೆನ್ನಾಗಿದೆ. ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್?
ಸ್ಟಾರ್ಟಿಂಗ್ ಆಗುತ್ತೆ ಫಾರ್ಟಿ ರುಪೀಸ್ ಮೇಡಮ್.
ನಲ್ವತ್ತು ರೂಪಾಯಿಂದ.
ನಾಲ್ಕು
ಓಕೆ, ಸೂಪರ್ ಆಗಿದೆ. ಇದರಲ್ಲೂ ತುಂಬಾ ಪ್ಯಾಟರ್ನ್ಸ್ ಅವೈಲೇಬಲ್ ಇದೆ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ. ನಿಮಗೆ ಫ್ರಂಟ್ ಅಲ್ಲಿ ನೋಡ್ತಾ ಇರ್ಬೋದು, ಪ್ರಿಂಟಿಂಗ್ ಆಗಿರ್ಬೋದು ಅಥವಾ ಎಂಬ್ರಾಯ್ಡಿಂಗ್ ವರ್ಕ್ ಆಗಿರ್ಬೋದು, ಆ ತರದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿನಲ್ಲಿ ಈ ತರ ಪೋಟ್ಲಿ ಬ್ಯಾಗ್ ಅಲ್ಲಿ ಸಿಗುತ್ತೆ. ಸೊ ಇದ್ರಲ್ಲಿ ದೊಡ್ಡ ಕೂಡ ಸಿಗುತ್ತೆ. ಇದೆ ಸ್ಟ್ಯಾಂಡರ್ಡ್ ಸೈಜ್ ಸರ್?
ಇದು ಇದೆ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್
ಸ್ಟ್ಯಾಂಡರ್ಡ್ ಸೈಜಾ?
ಓಕೆ ಸರ್, ಇದೆಲ್ಲ ಬಂದು ಫಾರ್ಟಿ ರುಪೀಸಾ?
Forty rupees.
Okay, next variety sir.
Style bag ಬರುತ್ತೆ ಇಂಥ ಸರ್, ಪೂಜಾ ಬ್ಯಾಗ್ ಟೈಪ್ ಸ್ವಲ್ಪ ರಿಟರ್ನ್ ಗಿಫ್ಟ್ ಬರುತ್ತೆ ಮೇಡಮ್.
ಈ ತರ ಪೂಜಾ ಬ್ಯಾಗ್ ಟೈಪ್, ಇದು ಕೂಡ ರಿಟರ್ನ್ ಗಿಫ್ಟ್ಗೆ ಕೊಡ್ಬೋದಲ್ಲ? ಏನ್ ಪ್ರೈಸ್ ಸರ್ ಇದು?
ಇದಾಗ ಸರ್ ಫಾರ್ಟಿ ಫೈವ್ ಆಗುತ್ತೆ ಇದು.
ಫಾರ್ಟಿ ಫೈವ್ ರುಪೀಸ್ ಅಷ್ಟೇನಾ? ಸೂಪರ್, ಬರೀ ನಲ್ವತ್ತೈದು ರೂಪಾಯಿ ಅಂತೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ನೀವು ಏನಾದ್ರು ಫಂಕ್ಷನ್ಸ್ಗೆ ಸೊ ರಿಟರ್ನ್ ಗಿಫ್ಟ್ಗೋಸ್ಕರ ಯೂಸ್ ಮಾಡ್ಕೋಬಹುದು. ತುಂಬಾನೇ ವೆರೈಟೀಸ್ ಇದೆ. ಸೊ ನೆಕ್ಸ್ಟ್ ವೆರೈಟಿ ಸರ್,
ಇಂಥವು ಸರ್ ಹ್ಯಾಂಡಿ ಬರುತ್ತೆ, ಇದು ಪರ್ಫೆಕ್ಟ್ ಸೈಜ್ ಬರುತ್ತೆ. ಇಂಥವು ಫ್ಯಾನ್ಸಿ ಬರುತ್ತೆ ಇದೆಲ್ಲ
ಫ್ಯಾನ್ಸಿ ಬ್ಯಾಗ್ಗಳು ಇವು ಕೂಡ, ಇದು ಕೂಡ ರಿಟರ್ನ್ ಗಿಫ್ಟ್ಗೆ ಚೆನ್ನಾಗಿರುತ್ತೆ.
ಗಿಫ್ಟ್ ಕೊಡೋಕ್ಕಾಗತ್ತೆ.
ಎಷ್ಟು ಸರ್ ಇದು?
ಇದೆಲ್ಲ ಆಗತ್ತೆ ಫಾರ್ಟಿ ಫೈವ್ ಆಗುತ್ತೆ.
ಫಾರ್ಟಿ ಫೈವ್ ರುಪೀಸ್, ಇದು ಸೇಮ್ ಪ್ರೈಸ್. ಅದರಲ್ಲೇ ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ, ಕಲರ್ಸ್ ಅವೈಲೇಬಲ್ ಇದೆ, ತುಂಬಾನೇ ಚೆನ್ನಾಗಿದೆ. ಇಲ್ಲೆಲ್ಲ ನಿಮ್ಗೆ ಡಿಸ್ಪ್ಲೇಗೆ ಹಾಕ್ಬಿಟ್ಟಿರ್ತಾರೆ.
ಇಂಥವು ಇದು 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 ಇದು
ಸೊ ನೀವು ಶಾಪ್ ವಿಸಿಟ್ ಮಾಡ್ಬಿಟ್ರೆ ಮೋರ್ ವೆರೈಟೀಸ್ ನ ಡೈರೆಕ್ಟ್ ಆಗಿ ನೋಡಿ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಇದೇನ್ ಸರ್?
ಇದು ಅದೆಲ್ಲ ಟೂ ಪೀಸ್ ಕಾಂಬೋ ಬರುತ್ತೆ, sling bag type ಇದೆ ಸರ್.
Slim bag type, ಅದ್ರೊಳಗಡೆ ಇನ್ನೊಂದು ಬ್ಯಾಗ್ ಇದೆಯಾ?
ಇಂಥವು ಇನ್ನೊಂದು ಬ್ಯಾಗ್ ಬರುತ್ತೆ, ಇದು
ಯಾವ ತರ ಇದೆ ಸರ್ ತೋರಿಸಿ.
ಬರುತ್ತೆ. ಸ್ಲಿಂಗ್ ಹಾಕ್ಬೋದು, ಶರ್ಟ್ ಆಗುತ್ತೆ.
ಟೂ ಪೀಸ್ ಕಾಂಬೋ ಬರುತ್ತೆ.
ಇದು ಸ್ಲಿಂಗ್ ಹಾಕ್ಬೋದು, ಇದು ಸ್ಲಿಂಗ್ ಆಗುತ್ತೆ.
ಓ ಓಕೆ, ಎರಡು ಯೂಸ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿದೆ. ಒಳಗಡೆ ಒಂಥರ ಶೈನಿಂಗ್ ಬ್ಯಾಗ್ ಇದೆ, ಇದು ಚೆನ್ನಾಗಿದೆ. ಸೊ ಏನ್ ಪ್ರೈಸ್ ಇದೆ ಸರ್?
ಇದಾಗ ಟೂ ಫಿಫ್ಟಿ ಆಗುತ್ತೆ madam.
Two fifty rupees. Okay okay, ಇದೆಲ್ಲ ಸ್ವಲ್ಪ ಪಾರ್ಟಿ ವೇರ್ ದೊಡ್ಡ ದೊಡ್ಡ ಬ್ಯಾಗ್ಗಳು.
Party ವೇರ್ಗೆ ತಗೊಂಡಾಗ ಸ್ಯಾರಿ ದೊಡ್ಡ ದೊಡ್ಡ ಟ್ರಾವೆಲಿಂಗ್ ಬ್ಯಾಗ್ ಟೈಪು ಇಂಥವಿದೆ.
ಓಕೆ, ಸೊ ಇದೆಲ್ಲ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಈ ತರ ದೊಡ್ಡದೆಲ್ಲ?
ಜೂಟ್ ಬ್ಯಾಗ್ಸು ಸ್ಟಾರ್ಟಿಂಗ್ ಇದರಲ್ಲಿ ಟೂ ಟೂ ಫಿಫ್ಟಿ ಸ್ಟಾರ್ಟಿಂಗ್ ಆಗುತ್ತೆ, ಟೂ ಫಿಫ್ಟಿ ತ್ರೀ fifty ಆದರೆ ಇದು ಟ್ರಾನ್ಸ್ಪರೆಂಟ್ ಹೆವಿ ಕ್ವಾಲಿಟಿ ರೇಂಜಲ್ಲಿ ಹೋಗುತ್ತೆ.
ಟೂ ಫಿಫ್ಟಿಯಿಂದನೂ ಸಿಗತ್ತೆ. ಸೊ ಅಂದ್ರೆ ಲೋ ರೇಂಜ್ ಇಂದ ಹೈ ರೇಂಜ್ ವರೆಗೂ ಈ ತರ ವೆರೈಟಿ ಸಿಗತ್ತೆ.
ಇದು ಬರುತ್ತೆ.
ಓಕೆ, ಇದೆಲ್ಲ ಜೂಟ್ ಬ್ಯಾಗ್ಗಳ?
ಇದೆಲ್ಲ ಜೂಟ್ ಬ್ಯಾಗ್ಸು
ಓಕೆ, ತುಂಬಾನೇ ಚೆನ್ನಾಗಿದೆ ಜೂಟ್ ಬ್ಯಾಗ್ಗಳೆಲ್ಲ ಸೂಪರ್ ಆಗಿದೆ ನೋಡಿ. Starting price sir?
Starting ಬರೋದು ಇದು ಫೈವ್ ಫಿಫ್ಟಿ ಸಿಕ್ಸ್ ಫಿಫ್ಟಿ ಬರುತ್ತೆ.
Five fifty six ಫಿಫ್ಟಿಯಿಂದ.
ಜೂಟ್ ಬರುತ್ತೆ ಮೇಡ್ ಇನ್ ಚೈನಾ.
ಓಕೆ,
ಇಂಥದ್ದು ಮೇಲೆ ಕಾಟನ್ದು
ಕಾಟನ್. ಓಕೆ, ಚೆನ್ನಾಗಿದೆ ನೋಡಿ, ಸ್ವಲ್ಪ ದೊಡ್ಡದು ಇದೆ. ಸೊ ಇದೆಲ್ಲ ನೀವು
ಇದು ಇದು ಎಕ್ಸ್ಟೆಂಡ್ ಆಗುತ್ತೆ. ಇದು ಸ್ವಲ್ಪ ಸೈಜ್ ಸೈಜ್ ಈ ಸೈಜ್ ಜಿಪ್ಪು.
ದೊಡ್ಡದಾಗತ್ತಲ್ಲ, ಎಕ್ಸ್ಟೆಂಡ್ ಆಗುತ್ತೆ. ಜಿಪ್ಪು ನೀವು ಓಪನ್ ಮಾಡಿದ್ರೆ ಸೊ ಅದು ಸ್ವಲ್ಪ ದೊಡ್ಡದಾಗತ್ತೆ, ಎಕ್ಸ್ಟೆಂಡ್ ಆಗುತ್ತೆ. ಸೊ ಇದೆಲ್ಲ ಏನು ಟ್ರಾವೆಲ್ ಬ್ಯಾಗ್ ಟೈಪಾ?
ಇದು ಸೈಡ್ ಬ್ಯಾಗ್ ಟೈಪ್ ಅಂದ್ರೆ side bag.
ಸೈಡ್ ಬ್ಯಾಗ್ ಟೈಪೇ use ಮಾಡ್ಕೋಬಹುದು. Starting price sir?
Starting price ಇದರಲ್ಲಿ ತ್ರೀ ಫಿಫ್ಟಿ ಟೂ ಫಿಫ್ಟಿ ಇದೆ.
ಅಂದ್ರೆ ಇದ್ರ ಸೈಜ್ ಇದೆ ಸೈಜ್ ಅಥವಾ ಚಿಕ್ಕ ಸಿಗತ್ತಾ?
ಚಿಕ್ಕದು ಇದು ಬರುತ್ತೆ, ದೊಡ್ಡದು ಇದು ಬರುತ್ತೆ.
ಓಕೆ, ಚಿಕ್ಕದು ಈ ಟೈಪ್ ಬರುತ್ತೆ.
ಇದು ಬರುತ್ತೆ.
ಓಕೆ ಓಕೆ, ಸೈಡ್ ಪಾಕೆಟ್ ಬೇರೆ ಇದೆ, ಚೆನ್ನಾಗಿದೆ.
ಇದು ಸೈಡ್ ನೀರ್ ಬಾಟ್ಲ್ ಹಾಕ್ಬೋದು.
ಸೊ ಅದ್ರಲ್ಲಿ ಸ್ವಲ್ಪ ದೊಡ್ಡದು, ಬೇರೆ ಬೇರೆ ವೆರೈಟೀಸ್ ನೋಡ್ಬೋದು ನೋಡಿ.
ಫ್ಯಾನ್ಸಿ ಟೈಪ್ ಬರುತ್ತೆ ಆ ಥರ.
ಲೇಡೀಸ್ಗೆ ಫ್ಯಾನ್ಸಿ ಬ್ಯಾಗ್ಗಳು ತುಂಬಾನೇ ಚೆನ್ನಾಗಿದೆ ಇದು ಕೂಡ.
ಕಾಲೇಜ್ ಕಾಲೇಜ್ ತಗೊಂಡಾಗ ಆ ಥರ.
ಹಾ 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 ವಾವ್, ಸೂಪರ್ ಆಗಿದೆ ನೋಡಿ. ಪ್ರಿಂಟಿಂಗ್ ಬ್ಯೂಟಿಫುಲ್ ಆಗಿದೆ ಅಂಡ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಪ್ರಿಂಟೆಡ್ ಎಲ್ಲ. ಸೊ ಇದೆಲ್ಲ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್ ಈ ತರ ವೆರೈಟಿ?
ಇಂಥದ್ದಾಗುತ್ತೆ ಒನ್ ಫಿಫ್ಟಿ ಟೂ ಹಂಡ್ರೆಡ್ ಆ ಥರ ರೇಂಜಲ್ಲಿ ಟೂ ಫಿಫ್ಟಿ.
ಇದು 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 one ಫಿಫ್ಟಿನಾ?
Yes ma'am, yes ma'am.
ಓ super, one fifty two hundred range ಸಿಕ್ಕತ್ತೆ. ಅದ್ರಲ್ಲಿ ನಿಮ್ಗೆ ಈ ತರ ಚುಮ್ಕಿ ವರ್ಕ್, ಸೀಕ್ವೆನ್ಸ್ ವರ್ಕ್ ಅಲ್ಲಿ ಕೂಡ ಸಿಗತ್ತೆ ಸರ್. ಇದೆಲ್ಲ ಏನ್ ವೆರೈಟಿ?
ಇದು ವೆರೈಟಿ ಎಲ್ಲ ಸೈಡಲ್ಲಿ ಇದು ಇಂಪೋರ್ಟೆಡ್ ವೆರೈಟಿ ಬರುತ್ತೆ, ಬೇಟರ್ ಪ್ಯಾಟರ್ನ್ ಬರುತ್ತೆ.
ಸೇಮ್ ಅಲ್ಲಿ ಬೇರೆ ಪ್ಯಾಟರ್ನ್, ಸೇಮ್ ಪ್ರೈಸ್ ಇದನ್ನು ಅದೇ ಟೂ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗತ್ತಾ?
ಇದು ಬೇರೆ, ಇದು ಟೂ ಹಂಡ್ರೆಡ್ ಆ ಥರ ಬರುತ್ತೆ.
ಓಕೆ ಸೂಪರ್. ಇದರೆಲ್ಲ ಬೇರೆ ಬೇರೆ ವೆರೈಟೀಸ್ ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ಇದು ಕೂಡ ಜೂಟ್ ಬ್ಯಾಗ್ಸ್ ಸೂಪರ್ ಆಗಿದೆ.
Sling ಬರುತ್ತೆ ಇದು,
ಸ್ಲಿಮ್ ಬ್ಯಾಗ್ ಗಳ ಟೈಪ್ ಚೆನ್ನಾಗಿದೆ ನೋಡಿ. ಕ್ವಾಲಿಟಿ ಜೂಟ್ ಅಲ್ಲ, ತುಂಬಾನೇ ಚೆನ್ನಾಗಿದೆ ನೋಡಿ.
ಜೂಟು ಎಲ್ಲ ಜೂಟು.
ಅದ್ರಲ್ಲಿ ನಿಮ್ಗೆ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಸಿಗತ್ತೆ, ಶೇಪ್ ವೈಸ್ ಬೇರೆ ಬೇರೆ. ಅಂಡ್ ಅದರಲ್ಲೇ ಸ್ವಲ್ಪ ಚಿಕ್ಕದು ಇದು ಸ್ಕ್ವೇರ್ ಶೇಪ್ ಅಲ್ಲಿ ಇದೆ. ಅಂಡ್ ಇದು ಬಂದು ನಿಮ್ಗೆ ರೌಂಡ್ ಶೇಪ್ ಅಲ್ಲಿ ಬರುತ್ತೆ, ಚೆನ್ನಾಗಿದೆ ಸರ್. ಇದೆಲ್ಲ prices starting five fifty, six fifty, seven fifty.
Price madam five fifty, six fifty, seven fifty.
Okay, ಇದೆಲ್ಲ ಸ್ಲಿಮ್ ಬ್ಯಾಗ್ಸ್ಗಳು.
ಇದೆಲ್ಲ ಸ್ಲಿಂಗ್ ಬ್ಯಾಗ್ಸು. ಸೈಡಲ್ಲಿ ಹಾಕೋಕೆ.
ಓಕೆ, ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ ನೋಡಿ. ಇದೆಲ್ಲ ಬೇರೆ ಬೇರೆ ಡಿಸೈನ್ಸ್, ಕ್ವಾಲಿಟಿ ವೈಸು ತುಂಬಾನೇ ಚೆನ್ನಾಗಿದೆ ಸರ್.
ಸೈಜ್ ವೆರೈಟಿ ಕ್ವಾಲಿಟಿ ಎಲ್ಲ ಅದರ.
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಸ್ಟಾರ್ಟಿಂಗ್ ಬರುತ್ತೆ ಟೂ ಫಿಫ್ಟಿ ರೇಂಜಲ್ಲಿ.
ಟೂ ಫಿಫ್ಟಿ ರುಪೀಸಾ? ಸೊ ಇದು ಟೂ ಫಿಫ್ಟಿನಾ?
ಟೂ ಫಿಫ್ಟಿ.
ಓಕೆ, ಚೆನ್ನಾಗಿದೆ ನೋಡಿ.
ಪ್ರಿಂಟೆಡ್ ಬರುತ್ತೆ, ಪೇಂಟ್ ಬರುತ್ತೆ, ಎಲ್ಲ ಬರುತ್ತೆ.
ಓಕೆ, ವಾಷಬಲ್ಲು ಆ್ಯಂಡ್ ಪ್ರಿಂಟ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ವಾಸು.
ಇದೆಲ್ಲ ನೋಡಿ, ವಾಟರ್ ಪ್ರೂಫ್ ಟೈಪ್ ಇದೆ ಕ್ಲಾ ಇದು ಕ್ಲಾತ್ ಎಲ್ಲ ಚೆನ್ನಾಗಿದೆ. ಹೇಳಿ ಸರ್, ಇದೆಲ್ಲ makeup ಪೌಚಾ?
ಇದೆಲ್ಲ makeup pouch madam, import variety ಎಲ್ಲ.
Wow, ಚೆನ್ನಾಗಿದೆ ನೋಡಿ. ಕಲರ್ಸ್ ಆಪ್ಷನ್ಸ್ ಇದೆ ಅಲ್ಲ ಇದರಲ್ಲಿ?
ಕಲರ್ ಎಸ್ ಮ್ಯಾಮ್, ಇದೆ.
ಓಕೆ,
ಇಂಥದ್ದು ಬರುತ್ತೆ ನೋಡಿ.
ಹ್ಮ್ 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 ಮೇಕಪ್ ಬಾಕ್ಸ್ ಅಲ್ಲೇ ಬೇರೆ ಬೇರೆ ವೆರೈಟಿ ಸಿಗ್ತಾ ಹೋಗುತ್ತೆ. ಕ್ವಾಲಿಟಿನೂ ಅಷ್ಟೇ ಬೇರೆ ಬೇರೆ ಕ್ವಾಲಿಟಿಲಿ ಸೈಜ್ ಅಲ್ಲಿ ಸಿಗ್ತಾ ಹೋಗುತ್ತೆ. ಇದೆಲ್ಲ ಪ್ರಿಂಟೆಡ್. ಸೊ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಈ ತರ?
ಸ್ಟಾರ್ಟಿಂಗ್ ಬರುತ್ತೆ ಒನ್ ಫಿಫ್ಟಿ ಬರುತ್ತೆ ಇದರಲ್ಲಿ.
ಒನ್ ಫಿಫ್ಟಿ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಬೇರೆ ಬೇರೆ ಪ್ಯಾಟರ್ನ್ಸ್ ಅಲ್ಲಿ ನೋಡಿ, ಅಲ್ಲೆಲ್ಲ ನೋಡ್ತಾ ಇರ್ಬೋದು.
ಬೇರೆ ಇಂಥವು ಇದು ಸೆಟ್ ಬರುತ್ತೆ.
ಅಷ್ಟು ಪ್ಯಾಟರ್ನ್ಸ್ ಅವೈಲಬಲ್ ಇದೆ. ವಾವ್, okay, so ಇದೆಲ್ಲ ಕಾಂಬೋ ಪ್ಯಾಕ್ ಅಲ್ಲ?
ಇಂಥ ಸೈನಿಂಗ್, ಇಂಥವು set, two piece set, combo pack ಇದೆ.
ಸೊ ಒಳಗಡೆ ಎರಡು ಪೌಚಸ್ ಇದೆ, ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ.
ಇಂಥ ಬರುತ್ತೆ.
ಸೊ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಸ್ಮಾಲ್ hundred rupees ಇಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ಬರುತ್ತೆ ಇಲ್ಲಿ hundred, one fifty.
ಸೊ ನಾವ್ ಏನ್ ಹೇಳ್ತಾ ಇದೀವಲ್ಲ ಈಗ, ಅದೆಲ್ಲ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಆಗಿರುತ್ತೆ. ರಿಟೇಲ್ಗೆ ಬೇರೆ ಪ್ರೈಸಸ್ ಇದೆ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ವಿಡಿಯೋದಲ್ಲಿ ನಾನು ತೋರಿಸ್ತಿರುವಂತಹ ಯಾವ್ದಾದ್ರು ಬ್ಯಾಗ್ಗಳು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಬಟ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ ಅಷ್ಟೇನೆ. ಇದೆಲ್ಲ ಏನ್ ಸರ್, ಫ್ಯಾನ್ಸಿ ಬ್ಯಾಗ್ಗಳ?
ಫ್ಯಾನ್ಸಿ ಬ್ಯಾಗ್ಸ್ ಪಾರ್ಟಿ ವೇರ್ಗೆ.
ವಾವ್, ಪಾರ್ಟಿ ವೇರ್ ಬ್ಯಾಗ್ಗಳು ಸ್ಟೋನ್ ಅಲ್ಲಿ ವರ್ಕ್ ಮಾಡಿರುವಂತದ್ದು ತುಂಬಾನೇ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಎಷ್ಟು ಸರ್ ಇದು?
ಇದು thousand five hundred madam.
Thousand five hundred. So ಇದರಲ್ಲೇ ಕಲರ್ಸ್ ಬೇರೆ ಬೇರೆ ಪ್ಯಾಟರ್ನ್ ಸಿಗ್ತಾ?
Colour ಬರುತ್ತೆ, ಪ್ಯಾಟರ್ನ್ ಬೇರೆ ಸಿಗುತ್ತೆ ಮೇಡಮ್.
ಓಕೆ, ಸೊ ಇದೆಲ್ಲ ಏನ್ ಸರ್ ಇದು?
ಇದೆಲ್ಲ ಗಿಫ್ಟ್ ಕೊಡೋಕ್ಕೆ ಪೌಚಸ್ ಇದೆಲ್ಲ
ಪೌಚಸ್ ಗಿಫ್ಟ್ ಕೊಡೋದಕ್ಕೆ. ಇದರಲ್ಲೂ ಬೇರೆ ಬೇರೆ ಕಲರ್ಸ್ ಸೈಜಸ್ ಸಿಗ್ತಾ ಹೋಗುತ್ತೆ.
ಸಿಗುತ್ತೆ.
ಸೊ ಸ್ಯಾಂಪಲ್ಗೆ ನಾನು ಸ್ಮಾಲ್ ತೋರಿಸಿದೀನಿ. ಶೇಪ್ ಕೂಡ ಚೇಂಜ್ ಆಗುತ್ತೆ ಫ್ರೆಂಡ್ಸ್. ಇದರಲ್ಲೆಲ್ಲ ನಿಮಗೆ ರೌಂಡ್ ಶೇಪು. ಅಂಡ್ ಅಲ್ಲಿ ನೋಡಿ, ಇದೊಂಥರ ವಾವ್, ಚೆನ್ನಾಗಿದೆ ನೋಡಿ, ಬ್ಯಾಂಗಲ್ ಬಾಕ್ಸ್ ಸೂಪರ್ ಆಗಿದೆ.
ಬ್ಯಾಂಗಲ್ ಬಾಕ್ಸ್ ಟೈಪು.
ಇದೆಲ್ಲ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಇದಾಗತ್ತೆ ma'am fifty rupees ma'am.
ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗತ್ತಾ? ಸೂಪರ್, ಚೆನ್ನಾಗಿದೆ. ಇದು ಸ್ವಲ್ಪ ಲಾಂಗ್ ಇದೆ ಅಲ್ಲ, ಸೇಮ್ ಅಲ್ಲಿ big size.
Big size, big size ಇದು ಬರುತ್ತೆ.
ಓಕೆ, ಸೊ ಅದೇ ಇದ್ರಲ್ಲೇನೆ ನಿಮ್ಗೆ ಸ್ವಲ್ಪ ದೊಡ್ಡದು ಸೈಜ್ ವೈಸ್ ಸಿಗ್ತಾ ಹೋಗತ್ತೆ. ಓಕೆ, ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗತ್ತೆ. ಇದೇನ್ ವೆರೈಟಿ ಸರ್ ಇದು?
ಇದು jewellery box madam.
Jewellery box?
Travel ತಗೊಂಡಾಗ ಇದು ಇಯರಿಂಗ್ಸ್ ಹಾಕು, ಚೈನ್ಸ್ ಆ ಥರ ಹಾಕೋಕೆ.
ಓಕೆ, ಸೊ ಒಳಗಡೆ ಅದು ಇಟ್ಕೋಬಹುದು. ವಾವ್, ಚೆನ್ನಾಗಿದೆ. ಕ್ವಾಲಿಟಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಇದೊಂದು ವೆರೈಟಿ ಇದೆ ಮೇಕಪ್ ಪೌಚು.
ಸೇಮ್ ಅಲ್ಲೇ ಬೇರೆ ವೆರೈಟಿ, ಸ್ವಲ್ಪ ದೊಡ್ಡ ಸೈಜ್.
ದೊಡ್ಡ ಸೈಜು, ಡಬಲ್ ಡೆಗರ್ ಬರುತ್ತೆ ಇದು.
ವಾವ್, ಚೆನ್ನಾಗಿದೆ. ಸೊ ಇದೆಲ್ಲ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದು ಹಂಡ್ರೆಡ್ ರುಪೀಸ್ ಮೇಡಮ್.
ಇದು ಹಂಡ್ರೆಡಾ? ಓಕೆ, ಸೂಪರ್, ಚೆನ್ನಾಗಿದೆ ನೋಡಿ. ವಾವ್, ಸೂಪರ್ ಆಗಿದೆ. ಇದು ಕೂಡ ಪೋಟ್ಲಿ ಬ್ಯಾಗ್ ಟೈಪ್ ಇದೆ, ಬಟ್ ಪಾರ್ಟಿ ವೇರ್ ಯೂಸ್ ಮಾಡ್ಕೋಬಹುದು.
Party ವೇರ್ಗೆ
ತುಂಬಾನೇ ಚೆನ್ನಾಗಿದೆ. ಬೇಕಿದ್ರೆ ರಿಟರ್ನ್ ಗಿಫ್ಟ್ ಕೊಡ್ಬೋದು. ಬಟ್ ಅಮೌಂಟ್ ಎಷ್ಟಾಗುತ್ತೆ ಸರ್?
ಇದಾಗುತ್ತೆ thousand two hundred madam.
Thousand two hundred. Beautiful ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
Full work ಇದೆ.
ಫುಲ್ ಬೀಡ್ಸ್ ವರ್ಕ್ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಇದು ಕಲರ್ಸ್ ಅವೈಲೇಬಲ್ ಇದೆಯಾ?
ಒಂದು ಗೋಲ್ಡ್ ಕಲರ್ ಐತೆ ಮೇಡಮ್.
ಗೋಲ್ಡ್ ಕಲರ್ ಇದೆಯಾ? ಅದರಲ್ಲೇ ಸೇಮ್ ಅಲ್ಲಿ ಗೋಲ್ಡ್ ಕಲರ್, ಬಟ್ ಡಿಸೈನ್ ಬೇರೆ ಅಷ್ಟೇನೆ. ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿ ಫಿನಿಶಿಂಗ್ ಚೆನ್ನಾಗಿದೆ, ವರ್ಕ್ ಮಾಡಿರುವಂತದ್ದು ಚೆನ್ನಾಗಿದೆ. ತೌಸಂಡ್ ಟೂ ಹಂಡ್ರೆಡ್ ಅಲ್ಲ?
Thousand two hundred.
Okay, super. Okay, ಇದೆಲ್ಲ ಏನ್ ಪ್ರೈಸ್ ಆಗುತ್ತೆ ಸರ್?
ಇದಾಗತ್ತೆ ಮೇಡಮ್ ಫೋರ್ ಹಂಡ್ರೆಡ್ ಆಗುತ್ತೆ ಮೇಡಮ್.
ಫೋರ್ ಹಂಡ್ರೆಡ್ ರುಪೀಸ್ ಇಂದ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಸೈಜ್ ಸಿಗತ್ತಾ?
ಸಿಗುತ್ತೆ ಮೇಡಮ್.
ವಾವ್, ಚೆನ್ನಾಗಿದೆ. ಸೊ ಪಿಂಕ್ ಒಂದು ತೋರಿಸಿ ಸರ್.
ಚೆನ್ನಾಗಿದೆ ನೋಡಿ. ಇದೊಂಥರ ಪಿಂಕು ಶೈನಿಂಗ್ ಇದೆ ಫುಲ್ಲು.
ಇದು ವರ್ಕ್ದು.
ವಾವ್, ಫುಲ್ಲು ವರ್ಕ್ ಮಾಡಿರುವಂಥದ್ದು. ಫುಲ್ ಸ್ಟೋನ್ ಬೀಡ್ಸ್ ಹಾಕಿ ವರ್ಕ್ ಮಾಡಿದ್ದಾರೆ ಫ್ರೆಂಡ್ಸ್. ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ. ಸೊ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಬಟ್ ಕೊರಿಯರ್ ಬೇಕು ಅಂದ್ರೆ ನಿಮ್ಗೆ ಸಿಂಗಲ್ ಪೀಸ್ ಕೂಡ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗತ್ತೆ ಅಷ್ಟೇನೆ. ಚೆನ್ನಾಗಿದೆ ನೋಡಿ, ಎಷ್ಟೊಂದು ವೆರೈಟೀಸ್ ಇದೆ. So starting four hundred rupees ಇಂದ ಸ್ಟಾರ್ಟ್ ಆಗುತ್ತೆ ಅಷ್ಟೇ.
ಸ್ಟಾರ್ಟಿಂಗ್ ಆಗುತ್ತೆ ಅಷ್ಟೇ.
ಓಕೆ, ಸೊ ಅದರಲ್ಲೇ ಬೇರೆ ವೆರೈಟಿ ಇದೆಲ್ಲ ಶೇಪ್ ವೈಸ್ ನಿಮಗೆ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಕ್ವಾಲಿಟಿ ವೈಸ್ ಕೂಡ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಸೊ ಡೌಟ್ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಶಾಪ್ ಬಂದು ಎಸ್ ಎಂ ಬ್ಯಾಗ್ ಅಂತ, ನಿಯರ್ ರಾಜಾ ಮಾರ್ಕೆಟ್ ಒಳಗಡೆ ಈ ಶಾಪ್ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಅವೆನ್ಯೂ ರೋಡ್ ಬಂದು ಕಾಲ್ ಮಾಡಿದ್ರೆ ಅವರೇ ಅಡ್ರೆಸ್ ನ ಗೈಡ್ ಮಾಡ್ತಾರೆ. ತುಂಬಾನೇ ಚೆನ್ನಾಗಿರುವಂತಹ ಒಳ್ಳೊಳ್ಳೆ ಬ್ಯಾಗ್ ಕಲೆಕ್ಷನ್ಸ್ ಗಳನ್ನ ಇಟ್ಟಿದ್ದಾರೆ ಫ್ರೆಂಡ್ಸ್, ಸಖತ್ತಾಗಿದೆ. ಸೊ ಇದೇನ್ ಪ್ರೈಸ್ ಆಗುತ್ತೆ ಸರ್?
ಇದಾಗುತ್ತೆ madam five fifty six fifty.
Five fifty six fifty. Wow, ಎಷ್ಟು ಜರ್ದೋಸಿ ವರ್ಕ್ ಹಾಕಿದ್ದಾರೆ.
Velvet ಬರುತ್ತೆ, ವಿತ್ ವರ್ಕ್ ಬರುತ್ತೆ.
ಜರ್ದೋಸಿ ವರ್ಕು ವಿತ್ ಬೀಡ್ಸ್ ಚೆನ್ನಾಗಿದೆ, ಸಖತ್ತಾಗಿದೆ. ತಗೊಳ್ಳಿ ಸರ್. ಸೊ ಇದು ಯಾವ ತರ ವೆರೈಟಿ ಸರ್ ಇದು?
ಇದೆಲ್ಲ ಸ್ಲಿಂಗ್ ಬ್ಯಾಗ್ಸ್ ಬರುತ್ತೆ ವರ್ಕಲ್ಲಿ, ಪಾರ್ಟಿ ವೇರ್ದು.
ಸ್ಲಿಮ್ ಬ್ಯಾಗ್ಗಳು ವರ್ಕ್ ಅಲ್ಲಿ ಸಿಗತ್ತೆ. ಪಾರ್ಟಿ ವೇರ್ ಬ್ಯಾಗ್ಗಳು ಬ್ಯೂಟಿಫುಲ್ ಆಗಿದೆ. ಸೊ ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಇದೆಲ್ಲ ಏನ್ ಪ್ರೈಸ್ ಆಗುತ್ತೆ sir?
Thousand five hundred starting ಆಗುತ್ತೆ.
Thousand five hundred starting price. Okay, ಇದೇನು ಪ್ರೈಸ್ ಆಗುತ್ತೆ?
ಇದಾಗುತ್ತೆ thousand eight hundred madam.
Thousand eight hundred rupees. Okay, so ಅದರಲ್ಲೇ ನೆಕ್ಸ್ಟ್ ವೆರೈಟಿ ಇದೆಲ್ಲ ನಿಮಗೆ ವೆಲ್ವೆಟ್ ಕ್ಲಾತ್ ಅಲ್ಲಿ ಮಾಡಿರುವಂತದ್ದು. ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಸೊ ಬ್ಯಾಗ್ಗಳ ಕಲೆಕ್ಷನ್ಸ್ ಶಾಪ್ ಅಲ್ಲಿ ಸಖತ್ತಾಗಿದೆ. So small to big, low range ಇಂದ ಹೈ ರೇಂಜ್ ವರೆಗೂ ಸಿಗ್ತಾ ಹೋಗುತ್ತೆ. ಇದು ಕೂಡ ನಿಮ್ಗೆ ವರ್ಕ್ ಮಾಡಿರುವಂತದ್ದು ಬೀಡ್ಸ್ ಮತ್ತೆ ಕ್ರಿಸ್ಟಲ್ ಬೀಡ್ಸ್ ಗಳಲ್ಲಿ ಈ ತರ ವರ್ಕ್ ಮಾಡಿರುವಂತದ್ದು. ಸ್ಲಿಮ್ ಬ್ಯಾಗ್ಗಳು ತುಂಬಾನೇ ಚೆನ್ನಾಗಿದೆ. ಸೊ ಹ್ಯಾಂಡಲ್ಗೂ ನಿಮ್ಗೆ ವರ್ಕ್ ಮಾಡಿರುವಂತದ್ದು ಬೀಡ್ಸ್ ಹಾಕಿ ಈ ರೀತಿ ಬರುತ್ತೆ ನೋಡಿ, ಚೆನ್ನಾಗಿದೆ. ಸೊ ನೆಕ್ಸ್ಟ್ ಇದು ಬ್ಲ್ಯಾಕ್ ಕಲರ್ ಅಲ್ಲಿ, ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ಏನ್ ಪ್ರೈಸ್ ಆಗುತ್ತೆ ಸರ್?
ಇದಾಗುತ್ತೆ thousand five hundred.
Thousand five hundred ಇಂದ. ಓಕೆ, ಇದು ಇದೇನ್ ಪ್ರೈಸ್ ಆಗತ್ತೆ?
ಇದಾಗುತ್ತೆ ನಿಮಗೆ thousand eight hundred madam.
ಇದು ನೋಡಿ ತೌಸಂಡ್ ಏಟ್ ಹಂಡ್ರೆಡ್ ಆಗತ್ತಂತೆ. ಬಟ್ ಇದು ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಸೇಮ್ ಪ್ರೈಸ್ ಇರುತ್ತಾ ಅಥವಾ ಡಿಫ್ರೆಂಟ್ ಇರುತ್ತಾ ಸರ್?
ಸೇಮ್ ಇರುತ್ತೆ ಮೇಡಮ್.
ಸೇಮ್ ಇರುತ್ತಾ? Okay, super. So ಇದೆಲ್ಲ ಏನ್ ತೋರಿಸ್ತಾ ಇದ್ದೀನಿ, ಇದು ಬಂದು ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಆಗತ್ತಂತೆ. ಸೇಮ್ ಪ್ರೈಸ್ಗೆ ಕೊಡ್ತಾರೆ. ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ ಫ್ರೆಂಡ್ಸ್, ಬುಕ್ ಮಾಡ್ಕೊಳ್ಳಿ. ಇದೇನ್ ವೆರೈಟಿ ಸರ್?
ಬ್ಯಾಗ್ಸ್ ಇದೆಲ್ಲ ಫ್ಯಾನ್ಸ್ ಇದು.
ಫ್ಯಾನ್ಸಿ ಬ್ಯಾಗ್ಗಳು. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ ನಿಮ್ಗೆ ವರ್ಕ್ ಮಾಡಿರುವಂಥದ್ದು ಸಖತ್ತಾಗಿದೆ. ಸೊ ಹ್ಯಾಂಡಲ್ಗೆ ಬೀಡ್ಸ್ ವರ್ಕ್ ಇದೆ. ಫುಲ್ ಹ್ಯಾಂಡಲ್ ನಿಮ್ಗೆ ಬೀಡ್ಸೇ ಬರುತ್ತೆ. ಚೆನ್ನಾಗಿದೆ. ಏನ್ ಪ್ರೈಸ್ ಆಗುತ್ತೆ?
ಓ ಫೋರ್ ಫಿಫ್ಟಿ ಆಗುತ್ತೆ.
Four fifty rupees only. Super. ಇದು ಕೂಡ ವೆಲ್ವೆಟ್ ಕ್ಲಾತ್, ಕ್ರೀಮ್ ಕಲರ್ ಅಲ್ಲಿ ಇದೆ. ಫುಲ್ ಬೀಡ್ಸ್ ವರ್ಕು ಅಂಡ್ ಜರ್ದೋಸಿ ಕೂಡ ಹಾಕಿದ್ದಾರೆ. ಚೆನ್ನಾಗಿದೆ ಸರ್. ಎಷ್ಟಾಗುತ್ತೆ?
ಇದಾಗುತ್ತೆ madam five fifty madam.
Five fifty rupees only. Super, ಚೆನ್ನಾಗಿದೆ. ಇದೇನ್ ವೆರೈಟಿ ಸರ್?
ಇದು clutches madam, starting ಕ್ಲಾತಲ್ಲಿ ಬರುತ್ತೆ.
ಕ್ಲಚಸ್. ವಾವ್, ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ. ಓಪನ್ ಮಾಡಿ ಸರ್ ಇದು ನೋಡಿ, ಆ ರೀತಿ ಬರುತ್ತೆ.
ವಿಸ್ಲಿಂಗ್ ಬರುತ್ತೆ ಮೇಡಮ್.
ಹಾ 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 ಸ್ಲಿಮ್ ಬೆಲ್ಟ್ ಕೂಡ ಇದೆ ನೋಡಿ, ಈ ತರ ಬರುತ್ತೆ. ಸೊ ಇದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಇದೆ ಅಲ್ಲ?
ಇದು
ಓಕೆ, ಸೊ ಇಲ್ಲೆಲ್ಲ ವೆರೈಟೀಸ್ ನೋಡ್ತಾ ಇರ್ಬೋದು. ಸ್ಯಾಂಪಲ್ ಒಂದೆರಡು ತೋರಿಸಿದೀನಿ ಅಷ್ಟೇನೆ. ಎಷ್ಟಾಗುತ್ತೆ ಸರ್ ಇದು?
ಇದಾಗುತ್ತೆ ma'am three fifty starting.
Three fifty rupees. Same price ಕೊಡ್ತೀರಲ್ವಾ? Three fifty rupees ಬಂದ್ರೆ ಸಿಂಗಲ್ piece ಸಿಗತ್ತಾ?
Yes madam, single piece ಸಿಗುತ್ತೆ.
Okay, three fifty rupees only. Super ಆಗಿದೆ ನೋಡಿ.
ಸೊ ಇದು ಕೂಡ ಸೇಮ್ ಅಲ್ಲೇ ನಿಮಗೆ ವಿತ್ ಹ್ಯಾಂಡಲ್ ಈ ತರ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಎಷ್ಟಾಗುತ್ತೆ ಸರ್?
ಇದಾಗುತ್ತೆ madam four fifty madam.
Four fifty rupees. ಅದರಲ್ಲೂ ನಿಮಗೆ ಕಲರ್ ವೈಸ್ ಸಿಗ್ತಾ ಹೋಗುತ್ತೆ. ಅಂದ್ರೆ ಗೋಲ್ಡ್ ಕಲರು, ಸ್ವಲ್ಪ ಈ ತರ ಶೈನಿಂಗ್ ಇರುವಂತದ್ದು, ಒಂಥರ ಪಿಂಕ್ ಕಲರ್ ಇದೆ ನೋಡಿ, ರೋಸ್ ಪಿಂಕ್, ಸಖತ್ತಾಗಿದೆ. ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಶೇಪ್ ಅಲ್ಲೂ ಕೂಡ ನಿಮಗೆ ಸಿಗತ್ತೆ. ಓಕೆ, ಫೋರ್ ಫಿಫ್ಟಿನಾ?
Four fifty madam.
Okay sir. Jewellery ಪೌಚಾ?
Jewellery pouch madam.
Okay,
Travelling ತೊಗೊಂಡಾಗ ಇಂಥವು ಏರಿಂಗ್ ಏರಿಂಗ್ ಒಂದು ಸಬ್ ಸಪ್ರೇಟ್ ಪೌಚ್ ಬರುತ್ತೆ ಸಪ್ರೇಟ್.
ಅದೊಳಗಡೆ ಬಂದ್ಬಿಡುತ್ತಾ?
Yes ma'am.
ಓ, ಇಷ್ಟೊಂದು ವೆರೈ ಎಷ್ಟು ಇದೆ ಸರ್ ಇದರಲ್ಲಿ ಪೌಚಸ್?
ಇದಾಗುತ್ತೆ ಮ್ಯಾಮ್ ಟ್ವೆಲ್ ಪೌಚ್ ಬರುತ್ತೆ ಮೇಡಮ್.
ಟ್ವೆಲ್ ಪೌಚಸ್ ಬರುತ್ತೆ. ಸೊ ವೆಲ್ಕ್ರೋ ಇದೆ ಅಲ್ಲ?
ವೆಲ್ಕ್ರೋ ಇದೆ ಮ್ಯಾಮ್ ಇದರಲ್ಲಿ.
ಓಕೆ, ಸೊ ಇಲ್ಲೊಂದು ನಿಮಗೆ ಜಿಪ್ ಬರುತ್ತೆ, ಪ್ಯಾಕೆಟ್ ಪಾಕೆಟು.
ಪಾಕೆಟ್
ಓಕೆ, ಚೆನ್ನಾಗಿದೆ. ಸೈಜಸ್ ತೋರಿಸಿ ಸರ್ ಒಂದು ನಿಮಿಷ. ನೋಡಿ, ಈ ಸೈಜ್ ಬರುತ್ತೆ. ಇದ್ರಲ್ಲಿ ಸ್ಮಾಲು ಸಿಗುತ್ತಾ?
ಸ್ಮಾಲ್ ಸಿಗುತ್ತೆ ಮೇಡಮ್.
ಓಕೆ, ಏನು ಪ್ರೈಸ್ ಆಗುತ್ತೆ?
ಇದಾಗುತ್ತೆ madam seven fifty eight fifty.
Seven fifty eight fifty ಆಗುತ್ತೆ. ಓಕೆ, ಇದರಲ್ಲಿ ಸೇಮ್ ಕಲರೇ ಬರುತ್ತೆ ಎಲ್ಲಾನು?
ಇಲ್ಲ, ಸೇಮ್ ಕಲರ್ ಬರುತ್ತೆ, ಪ್ರಿಂಟ್ ಚೇಂಜ್ ಆಗುತ್ತೆ ಮೇಡಮ್.
ಪ್ರಿಂಟ್ ಚೇಂಜ್ ಆಗುತ್ತೆ, ಡಿಸೈನ್ ಬೇರೆ ಬರುತ್ತೆ ಅಷ್ಟೇನೆ.
ಡಿಸೈನ್ ಚೇಂಜ್ ಆಗುತ್ತೆ.
ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಅದೇ ತರ ಬ್ಯಾಗ್ಗಳೇನೆ. ಪ್ರಿಂಟ್ ಒಂದು ಬೇರೆ ಬೇರೆ ಡಿಸೈನ್ ಅಲ್ಲಿ ಸಿಗ್ತಾ ಹೋಗುತ್ತೆ ಡಿಸೈನ್ಸ್ ಎಲ್ಲ. ಸೊ ಸೇಮ್ ಸೈಜ್ ಸಿಗುತ್ತೆ.
ಸೈಜ್.
ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಸೊ ಇದು ವ್ಯಾನಿಟಿ ಬ್ಯಾಗ್ ಅಲ್ಲ ಸರ್?
Yes ma'am, imported ಐತೆ.
wow, ಸಖತ್ತಾಗಿದೆ. ಇಂಪೋರ್ಟೆಡ್ ಬ್ಯಾಗ್ಗಳಂತಿದೆಲ್ಲ. ಸೊ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗ್ಬೋದು ಸರ್ ಇದೆಲ್ಲ?
ಇದಾಗುತ್ತೆ ಮೇಡಮ್ ಏಯ್ಟ್ ಫಿಫ್ಟಿಂದ ಸ್ಟಾರ್ಟ್ ಆಗುತ್ತೆ.
ಇದು ಏಟ್ ಫಿಫ್ಟಿನ ಈಗ ತೋರಿಸ್ತಿರೋದು?
Yes ma'am.
ಓ, ಏಟ್ ಫಿಫ್ಟಿ ರುಪೀಸ್ ಅಂತ ನೋಡಿ. ಇದೆಲ್ಲ ಇಂಪೋರ್ಟೆಡ್ ಬ್ಯಾಗ್ಸ್ಗಳು, ತುಂಬಾನೇ ಒಳ್ಳೆ ಕ್ವಾಲಿಟಿ ಇರುವಂತಹ ಬ್ಯಾಗ್ಗಳು, ಚೆನ್ನಾಗಿದೆ. ಇದ್ರಲ್ಲಿ ಬೇರೆ ಬೇರೆ ಕಲರ್ಸ್, ಡಿಸೈನ್ಸ್ ಎಲ್ಲ ಸಿಗ್ತಾ ಹೋಗುತ್ತೆ. ಸೊ ಇದು ನೆಕ್ಸ್ಟ್ ವೆರೈಟಿ ಸೇಮ್ ಅಲ್ಲೇನೆ. ಏನ್ ಪ್ರೈಸ್ ಆಗುತ್ತೆ ಸರ್ ಇದು?
ಸೇಮ್ ಆಗುತ್ತೆ madam.
Same eight fifty rupees. Super. Same design, sorry, same ಅಲ್ಲೇ ನಿಮ್ಗೆ ಬೇರೆ ಕಲರ್ಸ್, ಬೇರೆ ಬೇರೆ ಪ್ಯಾಟರ್ನ್ಸ್ ಅಲ್ಲಿ ಸಿಗ್ತಾ ಹೋಗುತ್ತೆ.
ಪ್ಯಾಟರ್ನ್ ಪ್ಯಾಟರ್ನ್ ಸಿಗುತ್ತೆ.
ಇದು ಸೇಮ್ ಏಟ್ ಫಿಫ್ಟಿನಾ?
Yes ma'am.
Okay, so ಇದೇ ತರ ನಿಮ್ಗೆ ಬೇರೆ ಬೇರೆ ಡಿಸೈನ್ಸ್ ಕೂಡ ಸಿಗ್ತಾ ಹೋಗುತ್ತೆ. ಸೊ ಸ್ಯಾಂಪಲ್ಗೆ ಒಂದೆರಡು ತೋರಿಸಿದೀನಿ ಅಷ್ಟೇನೆ. ಸೊ ನೀವು ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ತುಂಬಾನೇ ವೆರೈಟೀಸ್ ನ ಡೈರೆಕ್ಟ್ ಆಗಿ ನೋಡಿ ಪರ್ಚೇಸ್ ಮಾಡ್ಕೋಬಹುದು. ಸರ್, ಇದೆಲ್ಲ ಮಕ್ಕಳದ ಬ್ಯಾಗ್ಗಳು.
Yes ma'am.
Okay, ಸಖತ್ತಾಗಿದೆ ನೋಡಿ.
Sling bags,
ಸ್ಲಿಮ್ ಬ್ಯಾಗ್ಗಳು ಮಕ್ಕಳಿಗೆ ಇದೆಲ್ಲ ಚಿಕ್ಕ ಚಿಕ್ಕದು ಪುಟ್ ಪುಟಾಣಿ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಇದ್ರಲ್ಲಿ ನಿಮ್ಗೆ ಸೈಜು ಇದೇ ಸೈಜ್ ಅಲ್ಲ ಸರ್? ಸ್ಟ್ಯಾಂಡರ್ಡ್ ಸೈಜ್ ಮಕ್ಕಳಿಗೆ ಇದೇ size ಬರುತ್ತೆ.
standard size madam. Size ಒಂದೇ ಬರೋದು.
ಮತ್ತೆ ಶೇಪ್ ಬೇರೆ ಚೇಂಜ್ ಆಗುತ್ತೆ ಅಷ್ಟೇ ಅಲ್ಲ.
ಚೇಂಜ್.
ಡಿಸೈನ್ಸ್ ಪ್ಯಾಟರ್ನ್ಸ್ ಸಿಗ್ತಾ ಹೋಗುತ್ತೆ, ಬಟ್ ಇದೇ ಸೈಜ್ ಇರುತ್ತೆ. ಸರ್, ಏನ್ ಪ್ರೈಸ್ ಸ್ಟಾರ್ಟ್ ಆಗುತ್ತೆ ಇದು?
ಇದಾಗುತ್ತೆ ಮೇಡಮ್ ಹಂಡ್ರೆಡ್ ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ.
ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತಾ? ವಾವ್, ಸೂಪರ್ ಆಗಿದೆ ನೋಡಿ. ಬರೀ ನೂರು ರೂಪಾಯಿಂದ ಈ ತರ ಬ್ಯಾಗ್ ಸ್ಟಾರ್ಟ್ ಆಗುತ್ತೆ. ಸರ್, ಇವಾಗ ಏನ್ ತೋರಿಸಿದೀರಾ ಇದು ನೂರು ರೂಪಾಯಿನಾ?
ಇಂಥ. Yes ma'am.
Okay, so ರಿಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ. ನಿಮಗೆ ಹೋಲ್ಸೇಲ್ ಆದ್ರೆ ಹಂಡ್ರೆಡ್ ರುಪೀಸ್ ಇದು. ತುಂಬಾನೇ ಚೆನ್ನಾಗಿದೆ ನೋಡಿ, ಕಲರ್ಸ್ ಅಂತೂ ಬ್ಯೂಟಿಫುಲ್ ಆಗಿದೆ. ಓಕೆ ಸರ್, ಇದು ಮಕ್ಕಳದೇನಾ ಸರ್ ಇದು ಬ್ಯಾಗ್ಗಳು?
Yes ma'am.
Wow, ಸಖತ್ತಾಗಿದೆ.
ಇಂಥ ಆಗ್ಬೋದು ನೋಡಿ.
ಹಾ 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 ಸೊ ಆ ತರ ಹ್ಯಾಂಡಲ್ ಬರುತ್ತಲ್ಲ.
With sling madam. Yes ma'am.
ಎಷ್ಟಾಗತ್ತೆ ಸರ್ ಇದು?
ಇದಾಗುತ್ತೆ madam two hundred ಆಗುತ್ತೆ.
Two hundred rupees. Beautiful ಆಗಿದೆ. ಇದ್ರಲ್ಲಿ ಕಲರ್ಸ್ ಬೇರೆ ಸಿಕ್ಕತ್ತೆ ನಿಮಗೆ, ಚೆನ್ನಾಗಿದೆ.
ಎಸ್ ಮ್ಯಾಮ್, ಸಿಗುತ್ತೆ.
ಇದು ಮಕ್ಕಳದೇ ಅಲ್ಲ?
Yes ma'am.
ಇದೇನು ಸುಮ್ಮನೆ ಪಾಕೆಟ್, ಏನಾದ್ರೂ ಒಳಗಡೆ ನೀವು ಇಟ್ಕೋಬಹುದು ಕಾಯಿನ್ಸ್ ಗಳನ್ನ.
ಇದು ಪಾಕೆಟ್ ಇದು ಇಯರಿಂಗ್ಸ್, ಕಾಯಿನ್ಸು.
ಸೊ ಇದೊಂದು ಡಾಲ್ ಟೈಪ್ ಇದೆ, ಗೊಂಬೆ ಟೈಪ್ ಇದೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಕ್ಯಾಟ್ ಡಿಸೈನ್. ಎಷ್ಟಾಗತ್ತೆ ಸರ್ ಇದು?
ನೂರು ರೂಪಾಯಿ ಆಗುತ್ತೆ, ಹಂಡ್ರೆಡ್ ರುಪೀಸ್.
ನೂರು ರೂಪಾಯಿ. ಓಕೆ, ಹಂಡ್ರೆಡ್ ರುಪೀಸ್ ಆಗುತ್ತೆ. ಈ ತರದ್ದು ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಸಿಗುತ್ತೆ. ಸೊ ಸ್ಯಾಂಪಲ್ ಈ ತರ ವೆರೈಟಿ ಸಿಗುತ್ತೆ ಅಂತ ಸ್ಯಾಂಪಲ್ ತೋರಿಸ್ತಾ ಇದೀನಿ ಅಷ್ಟೇನೆ. ಇದೇನ್ ವೆರೈಟಿ ಸರ್?
ಇದು makeup box madam.
Makeup box open ಮಾಡಿ. ಮೇಕಪ್ ಬಾಕ್ಸ್ ಇದೆ. ಕಲರ್ ನೋಡಿ ಎಷ್ಟು ಶೈನಿಂಗ್ ಇದೆ ಅಂತ, ತುಂಬಾನೇ ಚೆನ್ನಾಗಿದೆ. ಇದ್ರಲ್ಲಿ ಬೇರೆ ಬೇರೆ ಕಲರ್ ಸಿಗುತ್ತೆ. ಮೇಕಪ್ ಬಾಕ್ಸ್ ಒಳಗಡೆ ನಿಮ್ಗೆ ಪ್ಲಾಸ್ಟಿಕ್ ಅಲ್ಲಿ ಈ ತರ ಕಂಪಾರ್ಟ್ಮೆಂಟ್ಗಳು ಬರುತ್ತೆ. ವಾವ್, ಚೆನ್ನಾಗಿದೆ.
ಈ ಥರ ಬರುತ್ತೆ ಮೇಡಮ್.
ಎಷ್ಟು ಸರ್ ಇದು?
ಇದಾಗುತ್ತೆ madam thousand rupees madam.
Thousand fifty rupees.
Thousand
Okay, ಸಾವಿರ ರೂಪಾಯಿ ಅನ್ಕೊಳ್ಳಿ. ತುಂಬಾನೇ ಚೆನ್ನಾಗಿದೆ. ಈಗ ಶಾಪಿಗೆ ಬಂದ್ರೆ ಸೇಮ್ ಪ್ರೈಸ್ ಸಿಗತ್ತಾ?
Yes ma'am.
Wow, super ಆಗಿದೆ ನೋಡಿ. ಬೇರೆ ಬೇರೆ ಕಲರ್ ಸಿಗತ್ತಾ?
ಬೇರೆ ಬೇರೆ ಕಲರ್ ಸಿಗುತ್ತೆ ಇದರಲ್ಲಿ.
ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಸಾವಿರ ರೂಪಾಯಿ ಅಷ್ಟೇ ಇದು. ಅದರಲ್ಲೇ ನಿಮಗೆ ಸೈಜ್ ಕೂಡ ಸಿಗ್ತಾ ಹೋಗುತ್ತೆ. ಇದೆಲ್ಲ ಏನ್ ವೆರೈಟಿ ಸರ್?
ಇದು madam sari cover madam.
Sari ಕವರಾ?
Yes ma'am.
Wow, size ಇದೇ ಬರುತ್ತಾ, ಸ್ವಲ್ಪ ಚಿಕ್ಕ ಬರುತ್ತಾ ಸರ್?
ಚಿಕ್ಕದು ಬರಲ್ಲ, ಒಂದು ಸೈಜ್ ಒಂದೇ ಬರೋದು.
ಒಂದೇ ಸೈಜ್ ಇದು? ಓಕೆ, ಸ್ಯಾರಿಗಳನ್ನ ಇಟ್ಕೊಳ್ಳುವಂತಹ ಇದು ಬ್ಯಾಗ್ ಇದು ತುಂಬಾನೇ ಚೆನ್ನಾಗಿದೆ. ಎಷ್ಟಾಗತ್ತೆ?
ಇದಾಗತ್ತೆ ಮ್ಯಾಮ್ ಏಯ್ಟಿ ಆಗುತ್ತೆ.
ಏಯ್ಟಿ ರುಪೀಸ್. ಅದ್ರಲ್ಲಿ ಬೇರೆ ಬೇರೆ ಕಲರ್ ಸಿಗತ್ತಾ?
ಬೇರೆ ಬೇರೆ ಸಿಗುತ್ತೆ, ಇಂಥವು ಸಿಗುತ್ತೆ.
ಓಕೆ, ನೋಡಿ ಇದೆಲ್ಲ ಬೇರೆ ಬೇರೆ ಪ್ರಿಂಟ್ ಅಲ್ಲಿ ನಿಮಗೆ ಕಲರ್ಸು ತುಂಬಾನೇ ಚೆನ್ನಾಗಿದೆ ನೋಡಿ. ವಾವ್, ಸಖತ್ತಾಗಿದೆ. ಪ್ರೈಸ್ ಎಷ್ಟು ಅಂದ್ರೆ?
ರೈಟ್ ಏಯ್ಟಿ ರುಪೀಸ್ ಸ್ಟಾರ್ಟಿಂಗ್ ಇದೆ ಮ್ಯಾಮ್.
ಎಂಬತ್ತು ರೂಪಾಯಿ ಸ್ಟಾರ್ಟಿಂಗು. ಇವಾಗ ತೋರಿಸ್ತಿರೋದು
ಇದು ಮೇಡಮ್ ಇದು one fifty madam.
One fifty rupees. Okay, ಇದರಲ್ಲಿ ನಿಮಗೆ ಲೋ ಕ್ವಾಲಿಟಿ ಬೇಕು ಅಂದ್ರೆ ಸೊ ಅದು ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ ನೋಡಿ, ಬೇರೆ ಬೇರೆ ಕಲರ್ಸ್. ಇದೆಲ್ಲ ಯಾವ ತರ ವೆರೈಟಿ ಸರ್ ಇದು?
ಇದು madam tote bags madam.
Okay, ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ವಾವ್, ಬ್ಯೂಟಿಫುಲ್ ಆಗಿದೆ. ಕಲರ್ಸ್ ಬೇರೆ ಬೇರೆ ಸಿಗುತ್ತೆ. ಎಷ್ಟಾಗುತ್ತೆ ಸರ್ ಇದು?
ಇದಾಗತ್ತೆ madam nine fifty eight fifty ಆಗುತ್ತೆ madam.
Okay, nine fifty eight fifty ಆ ರೇಂಜಲ್ಲಿ ಸಿಗುತ್ತೆ. ತುಂಬಾನೇ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿದೆ. ಬೇರೆ ಬೇರೆ ಕಲರ್ಸ್ ಇದೆಯಾ?
ಇದೆ ಮೇಡಮ್.
ಓಕೆ, ಸೊ ಅದು ಸೇಮಾ ಸರ್?
ಯಾವುದು ಮೇಡಮ್? Yes yes ma'am.
ಅದು ಸೇಮೇನಾ? So ಬೇರೆ ಕಲರ್, ಇದೊಂಥರ ಗೋಲ್ಡನ್ ಕಲರ್ ಇದೆ, ಚೆನ್ನಾಗಿದೆ. ಓಕೆ, ಏಯ್ಟ್ ಫಿಫ್ಟಿ ನೈನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಪ್ರೈಸಸ್ ಬಗ್ಗೆ ಏನೇ ಡೌಟ್ ಇದ್ರು ನೀವು ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋದಲ್ಲಿ ನಾನು ತೋರಿಸಿರುವಂತಹ ಬ್ಯಾಗ್ಗಳು ಯಾವ್ದಾದ್ರು ಇಷ್ಟ ಆದ್ರೆ ನೀವು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡ್ಬೋದು. ಅವರು ಅದ್ರದ್ದು ಎಷ್ಟು ಪ್ರೈಸಸ್ ಆಗುತ್ತೆ ಅಂತ ಕೂಡ ಡೀಟೇಲ್ ನಿಮಗೆ ತಿಳಿಸ್ತಾರೆ. ಸೊ ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ. ಶಾಪಿಗೆ ಯಾರೆಲ್ಲ ಬರಕ್ಕಾಗೋದಿಲ್ಲ ಅವರೆಲ್ಲ ನೀವು ಕೊರಿಯರ್ ಫೆಸಿಲಿಟಿ ಕೂಡ ತಗೋಬಹುದು ಫ್ರೆಂಡ್ಸ್.